No mediation and all. 2005, 17 ವರ್ಷ ಇಲ್ಲೇ ಆಗಿದೆ. ಯಾವ ಮೀಡಿಯೇಷನ್ ಬೇಡ. ಏನ್ ಬೇಕು ಅಲ್ಲಿ ಹೇಳಿ. ಆ ಮೆರಿಟ್ಸ್ ಮೇಲೆ ಏನಿದೆಯೋ ಅದನ್ನ ಮಾಡ್ಲಿ. ನನ್ ಕೆಲಸ ತೀರ್ಮಾನ ಮಾಡೋದು, ನಾ ತೀರ್ಮಾನ ಮಾಡ್ತೀನಿ. ಬೇಕೋ ಬೇಡವೋ, ಈ ಕಡೆಗೋ ಆ ಕಡೆಗೋ. ದೇವ್ರು ಕೊಟ್ಟಿದ್ ಬುದ್ಧಿ, ನೀವು ಕೊಟ್ಟಿದ್ದಂತ ಆರ್ಗ್ಯುಮೆಂಟ್, ನಮಗ್ ತೋರಿಸಿದಂತದ್ದು ಜಜ್ಮೆಂಟ್. ತಪ್ಪಾಗಿದ್ರೆ ಮುಂದಿನ ಹಂತಕ್ಕೆ ತೆಗೆದುಕೊಂಡು ಹೋಗ್ತಾನೆ ಪಾರ್ಟಿ. ಸಂತೋಷ ಆಗಿಲ್ಲೇ ಒಪ್ಪಿಗೆ ಆಗೋದಾದ್ರೆ ಇಲ್ಲೇ ಮುಗಿದು ಹೋಗುತ್ತೆ.
ಅಂತ ಹೇಳಿದೆ ನಾನು.
ಇನ್ನೇನು ಆಗೋದಿಲ್ಲ, ಇನ್ನೇನು ಆಗೋದಿಲ್ಲ ಅದ್ರೊಳಗಡೆಗೆ. ಅವ್ರು ಯಾರೋ ಸೆಕ್ರೆಟರಿಗಳು ಇದ್ದಿದ್ ಜಾಗನ ನಮಗ್ ಬೇಕು ಅಂತ ಕೇಳುತ್ತಾನೆ ಇದು.
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಏನಾಗಿದೆ ನಾಲ್ಕು
ಹೌದಪ್ಪ, ಮೈಸೂರು ಮಿಲ್ಸ್ ಲೇಬರ್ ಅಸೋಸಿಯೇಷನ್ ಅಂತ. ಏನ್ ಸೆಟಲ್ಮೆಂಟ್ ಹೇಳಿ, ಏನ್ ಸೆಟಲ್ಮೆಂಟ್ ನೀವ್ ಹೇಳ್ಬೇಕು ಅವ್ರನ್ನ. ಏನು ಗೊತ್ತಿಲ್ಲ ಅಂದ್ರೆ ಏನ್ ಸೆಟಲ್ಮೆಂಟ್ 2005? No question of mediation in 2005 matter. Mediation is a tool for adjournment. ಏನಿದೆಯೋ ಇಲ್ಲಿ ಮಧ್ಯಾಹ್ನ ಹೇಳ್ಬೇಕು. ಇವಾಗ ಅವ್ರದ್ದು ಹೇಳಿದ್ವಿ, ಡಿಕ್ಟೇಷನ್ ಆಗುವಾಗ್ಲೂ ಕೂಡ ಇಲ್ಲ ಸರ್, ನಾಳೆ ನಂಗೆ ಒಂದ್ ಚಾನ್ಸ್ ಕೊಡಿ, ನಾವು ಮಾತಾಡ್ತೀವಿ ಅಂತಂದ್ರು. ಮೀಡಿಯೇಷನ್ಗೆ ಹೋದ್ರೆ ಏನಾಗುತ್ತೆ ಗೊತ್ತಾ? High Court is under the mercy of the mediator and under the mercy of the parties. Why should we? For what? ಅಲ್ಲಿ ಏನಾಗಿದೆ ಗೊತ್ತೇನು? ಇಲ್ಲಿಂದ ಹೋದ್ರೆ ರಿಪೋರ್ಟ್ ಕೂಡ ವಾಪಸ್ ಹಾಕಲ್ಲ, ಇಶ್ಯೂ ರಿಮೈಂಡರ್ ಅನ್ಬೇಕು. ಮಹಾಪೋಷಕರು ಆನರಬಲ್ ಚೀಫ್ ಜಸ್ಟಿಸ್, ನಾವು ಚೀಫ್ ಜಸ್ಟಿಸ್ ರಿಮೈಂಡರ್ ಕೊಟ್ಟಂಗೆ ಆಗತ್ತೆ ಅದಕ್ಕೆ. ತಪ್ಪಲ್ವಾ ಅವೆಲ್ಲ? ಅಲ್ಮೇಲಿಂದ ಪಾರ್ಟಿಗಳು ಇಲ್ಲೆಲ್ಲ ಬರ್ಸ್ಕೊಂಡು, ಮೊಬೈಲ್ ನಂಬರ್ ತೆಗೆದುಕೊಂಡು ಎಲ್ಲ ಮಾಡಿ ಕೊಟ್ಟಿರ್ತಾರೆ, ನಾವೆಲ್ಲ ಹೋಗಿ ಅಂತ ಹೇಳ್ಬಿಟ್ಟು ಅಂತ. ಅಲ್ಲಿ ಆ ಮೀಡಿಯೇಟರ್ ಅಂತ ಪಾಪ ಯಾರೋ ಸೀನಿಯರ್ ಕೌನ್ಸಿಲ್ ತಮ್ಮ ಕೆಲಸ ಬಿಟ್ಬಿಟ್ಟು ಕೂತಿರ್ತಾರೆ ಮೀಡಿಯೇಟ್ ಮಾಡಕ್ಕೆ ಅಂತ. No doubt some small remuneration is being paid, but not that is not the thing that is to be worked out. ಬರಲ್ಲ ಇವತ್ತು ಅಂತ ಫೋನ್ ಮಾಡ್ತಾನೆ. ಅದು ಏನೋ ಇವರಾಗೆ ಫೋನ್ ಮಾಡಿ ಕೇಳಿದ್ರೆ ನಾನೆಲ್ಲ ಹೆಲ್ಡಪ್ ಆಗ್ಬಿಟ್ಟಿದ್ದೀನಿ, ಬರಲ್ಲ ಅಂತ. ಏನ್, what do mean by held up? ಅಲ್ಲ, ನಾನ್ ನಿಮ್ಗೊಬ್ರಿಗೆ ಎಲ್ಲ ಹೇಳ್ತಿರೋದು, ಅಲ್ಲಿ ನಡೀತಿರ್ತಕ್ಕಂಥದ್ದು ಹೇಳೋದು. ಇಲ್ಲಿಂದ ಲಾಯರ್ ಹೋಗಿರ್ತಾರೆ, ಇನ್ನೊಬ್ರು ಪಾರ್ಟಿ ಹೋಗಿರ್ತಾರೆ, ಇನ್ನೊಬ್ರು ಲಾಯರ್ ಮೀಡಿಯೇಟರ್ ಅಂತ ಕೂತಿರ್ತಾರೆ. ನಾವು ಅರ್ಧ ಗಂಟೆ ಕಾದ್ಬಿಟ್ಟು ಸಾರ್ ಅವ್ರು ಬರ್ಲೇ ಇಲ್ಲ ಅಂತಂದ್ರೆ ಫೋನ್ ಮಾಡಿದ್ರೆ ನಾಲ್ಕು ಸತಿಗೆ ಔಟ್ ಆಫ್ ರೀಚ್, ಐದನೇ ಸತಿಗೆ ರಿಂಗ್ ಆಗುತ್ತೆ, "I am held up somewhere" answer. ಇದಕ್ ಮೀಡಿಯೇಷನ್ ಅಂತ ಕರಿಬೇಕಾ? ಕೋರ್ಟಲ್ಲಿ ತೀರ್ಮಾನ ಮಾಡಿ. ಕೋರ್ಟ್ ಫೀ ಕೊಟ್ಟಿದ್ದೀರಿ, ನನ್ ಕೆಲಸ ತೀರ್ಮಾನ ಮಾಡೋದು, ನಾ ತೀರ್ಮಾನ ಮಾಡ್ತೀನಿ. ಬೇಕೋ ಬೇಡವೋ, ಈ ಕಡೆಗೋ ಆ ಕಡೆಗೋ. ದೇವ್ರು ಕೊಟ್ಟಿದ್ ಬುದ್ಧಿ, ನೀವು ಕೊಟ್ಟಿದ್ದಂತ ಆರ್ಗ್ಯುಮೆಂಟ್, ನಮಗ್ ತೋರಿಸಿದಂತದ್ದು ಜಜ್ಮೆಂಟ್. ತಪ್ಪಾಗಿದ್ರೆ ಮುಂದಿನ ಹಂತಕ್ಕೆ ತೆಗೆದುಕೊಂಡು ಹೋಗ್ತಾನೆ ಪಾರ್ಟಿ. ಸಂತೋಷ ಆಗಿಲ್ಲೇ ಒಪ್ಪಿಗೆ ಆಗೋದಾದ್ರೆ ಇಲ್ಲೇ ಮುಗಿದು ಹೋಗುತ್ತೆ ಅಷ್ಟೇ. ಅದಕ್ಕೆಲ್ಲ ಹಿಂದೆ ಮುಂದೆ ನೋಡೋ ಪ್ರಶ್ನೆ ಇಲ್ಲ. ಇದು 2005ರಲ್ಲಿ ಕರೆದು ಅಯ್ಯೋ ಅಪ್ಪ ಅಣ್ಣ ಅಂತ ಕರ್ಸಿ ಮಾಡಿ ಏನೋ ಮಾಡಿ ಕರ್ಸಿದೀವಿ. ಇನ್ ಮೀಡಿಯೇಷನ್ ಎಲ್ಲ ಬೇಡ. ಏನಿದೆ ಅಲ್ಲಿ ಮಾತಾಡಿ. ವಿಜಯ್ ಕುಮಾರ್ ಅವ್ರನ್ನ ಕರೀರಿ, ತಾವಿದ್ದೀರಿ. ನಿಮ್ಮಿಬ್ಬರ ಮಧ್ಯೆ ಏನಾದ್ರು ತೀರಾ ಗೊಂದಲ ಏರ್ಪಟ್ರೆ ಅವಾಗ ನಾನು ನೋಡೋಣ, ಇಂಟರ್ವೀನ್ ಆಗೋಣ. ಖಂಡಿತ ನಾನ್ ಬೇಡ ಅನ್ಲಿಲ್ಲ. 2005ರ ಅಪೀಲು, ಅದಕ್ಕೆ 2 ವೀಕ್ಸ್, 8 ದಿನ ಮೀಡಿಯೇಷನ್ ಇವೆಲ್ಲ ಇಲ್ಲ.
ಏನ್ ಮಾಡ್ಬೇಕು ನೀವು? ಅವ್ರಿಗೇನ್ ಮಾಡ್ತೀರಿ? ರೆಕಗ್ನೈಸ್ ಮಾಡ್ತೀರಾ? ಒಬ್ರು ಬಾಡಿಗೆ ಕೊಟ್ಟಿದ್ದಾರೆ, ಒಬ್ರು ಬಾಡಿಗೆ ಕೊಟ್ಟಿಲ್ಲ. No, suit of the plaintiff is decreed. You are for the plaintiff. Mysore Mills Labour Association ಅನ್ನೋದು ಇವಾಗ ಇರಲ್ಲ, ಬೇರೆ ಇನ್ನೇನೋ ಲೇಬರ್ ಅಸೋಸಿಯೇಷನ್ ಆಗಿರುತ್ತೆ. It is not the proprietary interest of that particular man. You understand that? So how do you recognise their right? That is as simple as that. You understand that? When once the Mysore Mills has gone, ಅಳಿತಲ್ಲ, ಮಂತ್ರಿ ಮಾಲ್ ಎಲ್ಲ ಬಂದಿದೆಯಲ್ಲ, ಮೆಟ್ರೋ, ಮಂತ್ರಿ ಮಾಲ್ ಅವೆಲ್ಲ, ರಾಜ ಮಿಲ್ಲು, ಮೈಸೂರು ಮಿಲ್ಲು ಅಂತ, ಅದು ಮುಗ್ದೋಗ್ಬಿಟ್ಮೇಲೆ ಈ ಅಸೋಸಿಯೇಷನ್ ಎಕ್ಸಿಸ್ಟೆನ್ಸ್ ಅಲ್ಲಿ ಇರಲ್ಲ. It's a registered association. For long you have not paid any necessary charges to the registrar of societies, nor given any accounts. Therefore, this association should come to an end. And once this association comes to an end, what is your right in recognizing his right? Follow me? ಅದಕ್ಕೆ ಹೇಳಿದ್ದು ಇವೆಲ್ಲ ಮೀಡಿಯೇಷನ್ ಗಿಡಿಯೇಷನ್ ಏನು ಆಗೋದಿಲ್ಲ. You are not the owner of the property.
ನಾನೇ ನಾನು ಓನರ್ ಅಂತ ಹೇಳ್ಕೊಂಡಿದ್ದಿಲ್ವ ಇದು?
ಮತ್ತೇನ್ ಮಾಡ್ಬೇಕೀಗ? ಅವ್ರಿಗೆ ಬಾಡಿಗೆ ಕೊಡಿ, ಹೊಸ ಲೀಸ್ ಮಾಡ್ಕೊಳ್ಳಿ, ಹೆಚ್ಚಿಗೆ ಬಾಡಿಗೆ ಕೊಡಿ.
Even today for that.
ಅವ್ರು ಕೇಳಿ.
ಮಾತಾಡಿ ಬುಧವಾರದ ಮುಂದೆ ಯಾಕೆ ಮಾಡಿ.
Yes. Raj, no, when the matter reached before this court for final hearing, relist this matter finally on 16/11.
My lords, appearing on behalf of Mr. Rajgopal Naidu, my lords, as a proxy counsel.
Yes, madam.
My lords, kindly a week's time may be given, my lords.
Morning I have rejected the prayer.
Yes, my lords.
Today, now also the prayer is rejected. ಬರ್ಕೊಳ್ಳಿ.
My lords has some he has some personal convenience.
Shrimati Amrutha Suresh, Miss Mrs ತಾವು.
Miss, my lords.
Miss Amrutha Suresh prayed time in the morning session, which was refused by this court. Again, at 12:24, similar submission is made on behalf of the appellant. Full stop. Appeal is of the year 2005. No justification in granting further time to address the argument. Suit is one for partition. Suit is one for partition.
My lords, I'm proxy counsel, my lords.
Proxy counsel on behalf of Sri Rajgopal Naidu by name Amrita, Miss Amrita Suresh so and so. ಆಯ್ತಾ? Next para. Plaintiff suit which was filed in the year 1995 came to be dismissed by judgment dated 15 September 2005. Full stop. Even after 27 years of time, the plaintiff is not ready to address the arguments. 27 years of time of instituting the suit, plaintiff is not ready to address the arguments on merits. Accordingly, appeal dismissed for non.
ಎಸ್, ನಾನ್ ಕೇಳ್ತಿರೋದೇ ಅದು. ಏನಾದ್ರು ಅವರು ಬೇರೆಯವ್ರಿಗೆ ಮಾಡಿ ಬೇರೆ ಮನೆಗಳು ಅವು ಇವು ಆಗ್ಬಿಟ್ಟಿದ್ಯಾ ಅಥವಾ ಪೂರ್ತಿ ಅವರೇ ಇದ್ದಾರ? ಅವ್ರೊಂದ್ ಸ್ವಲ್ಪ ಭಾಗ ಬಿಟ್ಕೊಟ್ಬಿಡ್ತಾರೆ, ಮಿಕ್ಕಿದ ಜಾಗ ಅವ್ರು ಇಟ್ಕೋತಾರೆ. ಯಾವ್ದಾದ್ರು ಏಲಿಯನೇಷನ್ ಅಥವಾ ಆತರ ಮನೆಗೇನೆ ಇರೋದಿತ್ತು ಅಂತಂದ್ರೆ ಅದನ್ನ ಬಿಟ್ಕೋತಾರೆ. For all time to come ಅವ್ರದ್ದಾಗತ್ತೆ. ಒಂದ್ಸತಿ ಅವ್ರದ್ದಾಯ್ತು ಅಂತಂದ್ರೆ you are obliged to give them the necessary plan, licence, ಮತ್ತೊಂದು ಮಗ್ದೊಂದು ಏನ್ ಬೇಕೋ ಎಲ್ಲ ಕೊಡ್ಬೇಕಾಗತ್ತೆ. ಏನು ಬರ್ದಿರೋದಕ್ಕಿಂತ ಅದು ಒಂದ್ ಸ್ವಲ್ಪ ವಾಸಿ. ಬಿಬಿಎಂಪಿ ಬಂದಿದೆ ಅಲ್ಲ, ಬಿಬಿಎಂಪಿ ಬಂದಿದೆ, ಬಿಬಿಎಂಪಿ ಬಂದಿದೆ. ರಸ್ತೆ ಉಪಯೋಗ ಮಾಡ್ಕೋತಾರೆ, ಅದಕ್ಕೆಲ್ಲ ಡೆವಲಪ್ಮೆಂಟ್ ಚಾರ್ಜಸ್ ಕಟ್ಕೋತಾರೆ, ಮುಂದೆ ಅದೇನ್ ಬೇಕೋ ಎಲ್ಲ ಮಾಡ್ಕೋತಾರೆ. ಅವ್ರಿಗೂ ಮಿಕ್ದವ್ರು on par with the regular site owners ಏನಿದೆಯೋ ಅದೆಲ್ಲ ರೆಕಗ್ನಿಷನ್ ನೀವು ಕೊಡ್ಬೇಕು. ಪೋರ್ಷನ್ ಆಫ್ the land ಬಿಟ್ಬಿಡ್ತಾರೆ. ನಿಮ್ದು ಏನಾರು ಪರ್ಪಸ್, ನಿಮ್ಮ ಸರ್ಕಾರದ ಏನಾರು ಪರ್ಪಸ್ ಇರುತ್ತಲ್ಲ, ಕಾರ್ಪೊರೇಷನ್ ಆಫೀಸ್ ಕಟ್ಕೊಳಕ್ಕೋ ಮತ್ತೊಂದಕ್ಕೋ ಒಂದ್ ಸ್ವಲ್ಪ ಪೋರ್ಷನ್ ಬಿಟ್ಕೊಟ್ ಫ್ರೀ ಆಫ್ ಕಾಸ್ಟ್ ಬಿಟ್ಕೊಟ್ಬಿಡ್ತಾರೆ. ನೀವು ಮಿಕ್ಕಿದ್ ಮಾಡ್ಕೋಬೇಕು. 2.5 ಎಕರೆ ಇದೆ, ಅರ್ಧ ಎಕರೆ ಬಿಡಿಸ್ಬಿಡ್ಬೋದು, 2 ಎಕರೆ ಅವ್ರು ಕಂಪ್ಲೀಟ್ ಮಾಡ್ಕೊಟ್ಬಿಡಿ, ಒಳ್ಳೆ ಅವ್ರಿಗೂ ಲಾಭ ಆಗುತ್ತೆ. ಮುಂದೆ ಮಲ್ಟಿ ಸ್ಟೋರ್ ಬಿಲ್ಡಿಂಗು ಮತ್ತೊಂದು ಮತ್ತೊಂದು ಅಪಾರ್ಟ್ಮೆಂಟ್ ಏನ್ ಬೇಕೋ ಮಾಡ್ಕೊ. ಅರ್ಧ ಎಕರೆ ಬಿಟ್ಬಿಟ್ರೆ ಮಿಕ್ಕಿದಕ್ಕೆಲ್ಲ ಅವ್ರಿಗೆ ಏನ್ ತಕರಾರು ಕೊಡೋ ಹಂಗಿಲ್ಲ. ನಿಮ್ದಕ್ಕೂ ಅಲ್ಲೆಲ್ಲ ಅನುಕೂಲ ಆಗುತ್ತೆ. ಕಾರ್ಪೊರೇಷನ್ ಆಫೀಸು ಅಥವಾ CS ಸೈಟ್ಗೋ ಮತ್ತೊಂದಕ್ಕೋ ಏನೋ ಒಂದಾಗುತ್ತೆ. ಅರ್ಧ ಎಕರೆ is A good area. ಅರ್ಧ ಎಕರೆ ನಿಮಗ್ ಬಿಡ್ತಾರೆ ಅಷ್ಟೇ. ಇಲ್ಲದ್ರೆ 2.20, 2.5 ಎಕರೆ ಪೂರ್ತಿ ಹೋಗುತ್ತೆ. Because you suffered an order. ಅದು ಅವ್ರ ಕಕ್ಷಿಗಾರನ್ ಕೇಳ್ಬೇಕು ಅಂತ ಹೇಳ್ತಾರೆ. ಬೇರೆ ಪರ್ಪಸ್ ನಾನ್ ಕೇಳಿರೋದಿದೆ, ಅದು ಅವ್ರಿಗೆ ಗೊತ್ತಾಗಿದೆ. ಅದೆಲ್ಲ ನಾವು ನೋಡೋಣ, ಅದೆಲ್ಲ ನಾವು ನೋಡೋಣ. 30 ವರ್ಷ ಇರ್ಬೇಕು ಅನ್ನೋದಕ್ಕೆ ಟ್ಯಾಕ್ಸ್ ನೀವು ತಕೊಂಡಿಲ್ಲ ಅಂತಂದ್ರೆ ಪೊಸಿಷನ್ ಇಲ್ಲ ಅಂತಲ್ಲ. ನೀವ್ ಏನ್ ಮಾಡ್ಬೋದು? ಅಟ್ the most revenue ಕೊಟ್ಟಿಲ್ಲ ಅಂತಂದ್ರೆ ರೆವೆನ್ಯೂ ಫೈನ್ ಹಾಕ್ಬಿಟ್ಟು ವಿತ್ ಸಮ್ ಸ್ಮಾಲ್ ಟ್ಯಾಕ್ಸ್, ಇದು ಏನೋ some fine plus some interest ಅಷ್ಟೇ, ಮುಗ್ದೋಯ್ತು. ಸಬ್ಸಿಕ್ವೆಂಟ್ಲಿ ತಗೊಂಡ್ರೆ ಮುಗ್ದೋಯ್ತು. ಯಾವ್ದು ಇಲ್ಲ ಬಿಡಿ, ಯಾವ್ದು ಇಲ್ಲ. ನಿಮ್ಗೂ ಅಷ್ಟೇ, ಅರ್ಧ ಎಕರೆ ಜಾಗ ಸರ್ಕಾರದ್ದು ಕೈ ಬಿಟ್ಟು ಹೋಗಿರೋದು ವಾಪಸ್ ಬರ್ತಾ ಇದೆ. ಅರ್ಧ ಎಕರೆನಲ್ಲಿ ನೀವು ಬೇಕಾದ್ ಮಾಡ್ಕೋಬಹುದು, ಗೊತ್ತಾಯ್ತಲ್ಲ? ಅಲ್ಲೊಂದು ಕಮ್ಯುನಿಟಿ ಹಾಲ್ ಕಟ್ಕೋಬಹುದು, ಬಿಬಿಎಂಪಿ ಆಫೀಸ್ ಕಟ್ಕೋಬಹುದು, ಮತ್ತೊಂದು ಮಾಡ್ಕೋಬಹುದು, ಇನ್ನೇನಕ್ಕಾದ್ರು ಪಾರ್ಕ್ ಆಗಿ ಡೆವಲಪ್ ಮಾಡ್ಬೋದು, CS site ಅಂತ ಉಳಿಸ್ಕೊಳ್ಬಹುದು. ಯಾಕೆಂದ್ರೆ ರೆವೆನ್ಯೂ ಲೇಔಟ್, ಅಕ್ಕಪಕ್ಕ ಎಲ್ಲ ರೆವೆನ್ಯೂ ಲೇಔಟ್, ನಿಮ್ಗೆ ಬೇಕಾದ ಅನುಕೂಲಕ್ಕಾಗುತ್ತೆ. ಅವ್ರು 2 ಏಕರ್ಸ್ ಇರುತ್ತೆ, ಅವ್ರನ್ನ on par with any other owner treat ಮಾಡ್ತೀವಿ ಅಂತಾಗಿ ಇಲ್ಲಿ ಮುಗ್ದೋಗ್ಬಿಟ್ರೆ, for all time to come they are also happy and they can sleep well. And more than anything, a long drawn litigation will come to an end, right? And ನೀವು for whatever be the reasons you did not take any action.
ಹಾಗೆ ಇದ್ಮೇಲೆ ಹಂಗೆ ಇರುತ್ತೆ, ಏನ್ ಉಪಯೋಗ ಆಯ್ತು? ಇದೊಂದು ಆ ಇಡೀ ಏರಿಯಾಕ್ಕೆ ಒಂದು ದೃಷ್ಟಿ ಬೊಟ್ಟು. ಅವ್ರಿಗೂ ಏನೂ ಇರಲ್ಲ. ಮುಂದೆ ಇದೆ ಈ ಉತ್ತರೋತ್ತರ ಏನೋ ಒಂದಾಗಿ ಇನ್ಯಾರ್ದೋ ಕೈಗೆ ಸೇರ್ಬಿಟ್ಟು ಆಗ್ಬಾರ್ದಾಗೋಗ್ಬಿಡುತ್ತೆ, ಗೊತ್ತಾಯ್ತಲ್ಲ? ಅದ್ರ ಬದಲು ಸರ್ಕಾರಕ್ಕೆ ಪುಕ್ಕಟ್ಟೆಯಾಗಿ ಅರ್ಧ ಎಕರೆ ಜಾಗ ವಾಪಸ್ ಬರುತ್ತೆ. ಅವರು ಇರೋದ್ರಲ್ಲಿ ಮಿಕ್ಕಿದ್ದ 2 ಎಕರೆನ ತಮ್ಮ ಅನುಕೂಲಕ್ಕೆ ತಕ್ಕನಂಗೆ ಕನ್ವರ್ಷನ್, ಬೆಟರ್ಮೆಂಟ್ ಚಾರ್ಜಸ್, ಮತ್ತೊಂದು ಮತ್ತೊಂದು ಯಾವ್ದಕ್ಕೂ ತೊಂದರೆ ಕೊಡಬಾರ್ದು ಅಂತ ಅಲ್ಲೇ ಬರ್ಸ್ಕೊಂಡ್ಬಿಡ್ತಾರೆ. So based on that, things will be practically over for all time to come. They can also develop that. ಬೇಕಾದಷ್ಟು ಅಪಾರ್ಟ್ಮೆಂಟ್ಸ್ ಗಳು ಬಂದಿದೆ ಆ ಏರಿಯಾದಲ್ಲಿ. This will also be developed. ನಿಮ್ದು ಒಂದು ಅರ್ಧ ಎಕರೆ ಉಳಿಯುತ್ತೆ ಅವ್ರಿಗೆ for having retained this land for all these days, guarded the government land, they will get the benefit. Court has come to the conclusion that they were been there more than 30 years, not 30 years, more than 30 years. That is the finding of the trial court. And ಅದನ್ನ ಅಲ್ಲ ಅಂತ ಹೇಳಕ್ಕೆ ತಮ್ಮ ಕಡೆಗೇನು ಇಲ್ಲ. ನೋಡಿ, ಅದಾದ್ರೆ I may persuade Mister Rao, even ಇಷ್ಟಕ್ಕೂ ಹೇಳ್ಬೇಕಾಗಿಲ್ಲ, ಗೊತ್ತಾಯ್ತಲ್ಲ? Ultimately, if the matter is to be heard on merits, it will be a different one. On merits it will be taken up. At that point of time you may not get. ಇದಾದ್ರೆ ನಿಮ್ಗೆ ಏನಾದ್ರು ಒಂದು ಅನುಕೂಲ ಸಿಗುತ್ತೆ. No, Supreme Court has now said no, that the adverse possession can be acted as a sword also, not only as a shield. Not only as a shield.
He also is sword.
So when such is the situation, I do not know what may be the future of your contentions before the next level. You have slept over the matter. That's what I am trying to say. So many people have come, so many people have gone. There was a regular revenue authorities visiting the place. More than anything, you collected the tax. Why did you collect?
2004 ಒಂದು ಮಹಜರ ಗ್ರಾಮ ಆಗಿತ್ತು. ನಾವು ಸ್ವಾಧೀನದಲ್ಲಿ ಅವರೇ.
No, ಸ್ವಾಧೀನದಲ್ಲಿ ಇರೋದನ್ನ ಅವರು ಏನು ಮಾಡ್ತಾ ಇಲ್ಲ. ಅಕ್ರಮ ಸ್ವಾಧೀನ ಹೌದಾ ಅಲ್ವಾ ಅಂತ.
That's what the trial court has referred. That's what trial court has referred in its judgment, and based on that, the decree has been granted. ಆ? ಅನಾಥರೈಸ್ಡ್ ಅವ್ರ ಆಥರೈಸ್ಡ್ ಅಂತೇನು ಹೇಳ್ತಾನೆ ಇಲ್ಲ. Adversely to the interest. No, if you go by that Yadagnalli Siddegowda's case, which went up to the Supreme Court and Supreme Court granted in the PTCL matter, the question was, as against the private party, it is 12 years, and as against the government, it is 30 years. Now, in this case, they have been there in possession of the property more than 30 years. So therefore, they have perfected their title to the property. Hitherto, you cannot push them out of the property because they could act as a shield. For all time to come, they can remain in the possession of the property. But now the law is that it can be used as a sword to seek a right to take a declaration that they are the owners, and that has been done. That's all.
May have it up 10 days.
ಹಾ, ಅದನ್ನ ತಾವು ನೋಡಿ. ನಾನು the court went in a little different angle. You might have caught what court meant. ನಾವು ಅಷ್ಟೇ ಅದನ್ನ ಗೊತ್ತಾಯ್ತಲ್ಲ, ನೋಡಿ ನೋಡಿ ಅದನ್ನ ಮಾಡಿ. Shri Shivananda learned AGA seek short accommodation to address the arguments on merits. Shri A Madhusudan Rao, learned counsel for contesting plaintiffs, respondents plaintiffs, submits that he would also have a word with his client to find out feasibility of the amicable settlement, if any, in the matter, and submit. Relist this matter on 23rd of November. ಅವತ್ತಿಗೆ ಹೇಳ್ಬಿಡಿ 23rd. That appears to be all right. ನೋಡಿ.